ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ತುಳಸಿ ಗಿಡದ ಬಗ್ಗೆ ಇವತ್ತು ಕೆಲವೊಂದು ಮಾಹಿತಿಗಳನ್ನು ತಿಳಿಸ್ತಾ ಇದ್ದೀನಿ. ಒಣಗಿದ ತುಳಸಿ ಗಿಡವನ್ನು ಯಾವತ್ತು ನಾವು ತೆಗಿಬೇಕು ಮತ್ತು ಹೇಗೆ ತೆಗಿಬೇಕು, ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಬೇಕಾಗತ್ತೆ. ಅಂತಹ ನಿಯಮಗಳು ಏನೇನು ಇದನ್ನೆಲ್ಲನೂ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ತುಳಸಿ ಗಿಡ ಯಾರ ಮನೆಯ ಮುಂದೆ ಇರೋದಿಲ್ಲೋ ಅಂತಹ ಮನೆಗೆ ಭಗವಂತನ ಅನುಗ್ರಹ ಇರೋದಿಲ್ಲ, ಲಕ್ಷ್ಮೀದೇವಿಯ ಅನುಗ್ರಹ ಇರೋದಿಲ್ಲ ಅಂತ ತುಂಬ ಸಲ ಹೇಳಿದ್ದೀನಿ ನಾನು. ಪ್ರತಿಯೊಬ್ಬರೂ ಮನೆಯ ಮುಂದೆ ತುಳಸಿಯನ್ನು ಇಡಲೇಬೇಕು. ನಮಗೆ ಜಾಗ ಇಲ್ಲ ಅಂತಂದ್ರೂ ಸಹ ಒಂದು ಚಿಕ್ಕ ಪಾಟೋ ಅಥವಾ ಡಬ್ಬಿಯಲ್ಲಿನೋ ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಅಷ್ಟರಲ್ಲಿನೇ ನೀವು ಒಂದು ತುಳಸಿ ಗಿಡವನ್ನು ಹಾಕ್ಕೊಳ್ರಿ ಅಂತ ಹೇಳ್ತೀನಿ. ತುಳಸಿ ದೇವಿಯು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ. ಹಾಗಾಗಿ ಯಾರ ಮನೆ ಮುಂದೆ ತುಳಸಿ ಇರ್ತಾಳೋ ಅಂತಹ ಮನೆಗೆ ಕೆಟ್ಟ ದೃಷ್ಟಿ ಬೀಳೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಯಾವ ಒಂದು ರೋಗ ರುಜಿನಗಳು ಮನೆ ಒಳಗಡೆ ಬರೋದಿಲ್ಲ, ಕ್ರಿಮಿಕೀಟಗಳು ಬರೋದಿಲ್ಲ, ಅಂತಹ ಒಂದು ಶಕ್ತಿ ತುಳಸಿಗಿದೆ. ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ನಾವು ತುಳಸಿ ದರ್ಶನವನ್ನು ಮಾಡಬೇಕು ಸ್ನೇಹಿತರೆ. ದರ್ಶನ ಮಾಡೋದ್ರಿಂದನೇ ಎಲ್ಲ ಪಾಪಗಳನ್ನು ಕಳೀತಾಳೆ ತುಳಸಿ ದೇವಿ. ಹಾಗಾಗಿ ಶುಭದ ಸಂಕೇತ ಅಂತ ಹೇಳ್ತೀವಿ. ಹೋಗ್ತಾ ಬರ್ತಾ ಮನೆ ಮುಂದೆ ತುಳಸಿ ಇದ್ದರೆ ಹೊರಗಡೆ ಹೋಗೋವಾಗ, ಕೆಲಸಗಳಿಗೆ ಹೋಗೋವಾಗ ತುಳಸಿ ದರ್ಶನ ಮಾಡ್ಕೊಂಡು ಹೋಗಬೇಕು. ಮತ್ತು ಮನೆ ಒಳಗಡೆ ಬರೋವಾಗ ತುಳಸಿ ದರ್ಶನ ಮಾಡಬೇಕು. ಹಾಗಾಗಿ ತುಳಸಿ ಮನೆಯ ಬಾಗಿಲಲ್ಲೇ ಇರಬೇಕು ಅಂತ ಹೇಳ್ತಾರೆ. ಮತ್ತು ಎಷ್ಟು ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ಒಲ್ಲನೋ ಹರಿಕೊಳ್ಳನೋ ಅಂತ ಹೇಳುವಂತೆ, ಯಾವುದೇ ಒಂದು ನೀವು ಎಷ್ಟು ಬಂಗಾರ, ಎಷ್ಟು ನಾನಾ ರೀತಿಯಾದಂತಹ ಹೂಗಳು ಎಷ್ಟು ಏರಿಸಿದ್ರೂ ಭಗವಂತನಿಗೆ ಒಂದೇ ಒಂದು ದಳದ ತುಳಸಿಯಿಂದ ಪ್ರೀತನಾಗ್ಬಿಡ್ತಾನೆ ಅಂತ. ಹಾಗಾಗಿ ತುಳಸಿ ಇಲ್ಲದ ಪೂಜೆ ಪೂಜೆನೇ ಅಲ್ಲ ಅಂತ ಅನ್ಸ್ಕೊಳ್ಳುತ್ತೆ. ಹಾಗಾಗಿ ತುಳಸಿ ಪ್ರತಿ ಮನೆಯ ಮುಂದೆ ಇರಲೇಬೇಕು ಅಂತ ಹೇಳ್ತೀನಿ. ತುಳಸಿಗೇನು ಯಾವುದೇ ಒಂದು ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ತುಳಸಿಯನ್ನು ತಂದು ನೀವು ಒಳ್ಳೆಯ ಮಣ್ಣಿನಲ್ಲಿ ನೆಟ್ಟರೆ ಸಾಕು, ತಾನಾಗಿಯೇ ಬರ್ತಾಳೆ ತುಳಸಿ. ನೀರನ್ನು ಚೆನ್ನಾಗಿ ಹಾಕಬೇಕು ಅಷ್ಟೇ. ಹಾಗೆ ಕೆಲವೊಂದು ಸಲ ತುಳಸಿ ತುಂಬ ದೊಡ್ಡದಾಗಿ ಬೆಳೆದು ಒಣಗಿ ಹೋಗಿರ್ತಾಳೆ. ಒಂದೊಂದು ಸಲ ಎಲ್ಲಿಗೋ ಊರಿಗೆ ಹೋಗಿರ್ತೀರ, ಬರೋದ್ರಲ್ಲಿ ತುಳಸಿ ಒಣಗಿ ಹೋಗಿರುತ್ತೆ. ಕೆಲವೊಂದು ಕಾರಣಗಳಿಂದ ತುಳಸಿ ಒಣಗಿ ಹೋಗಿರ್ತಾಳೆ. ಹಾಗಾಗಿ ಅಂಥ ತುಳಸಿಯನ್ನು ನಾವು ಅವಶ್ಯವಾಗಿ ತೆಗಿಬೋದು. ಯಾವತ್ತಾವತ್ತು ನಾವು ಬಾಡಿ ಹೋದಂಥ ತುಳಸಿಯನ್ನು ತೆಗಿಬಾರ್ದು ಅಂತಂದರೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ವೈಧೃತಿ ಯೋಗಗಳನ್ನು ನೋಡ್ಕೋಬೇಕು. ವೈಧೃತಿ ಯೋಗ ಬಂದರೆ ತೆಗಿಬಾರ್ದು. ವ್ಯತಿಪಾತ ಯೋಗ ಬಂದರೂ ಸಹ ಅವತ್ತಿನ ದಿವಸ ತುಳಸಿಯನ್ನು ತೆಗಿಬಾರ್ದು ಒಣಗಿ ಹೋಗಿದ್ರೆ. ಕೆಲವೊಂದು ಶುಭ ದಿನಗಳು, ಹಬ್ಬಗಳು, ಇಂತಹ ಮುಖ್ಯವಾದ ದಿನಗಳು, ಅದರಲ್ಲೂ ದ್ವಾದಶಿ ದಿನವಂತೂ ತುಳಸಿಯನ್ನು ತೆಗಿಬಾರ್ದು ಅಂತ ಹೇಳ್ತಾರೆ. ಇನ್ನು ತುಳಸಿಯನ್ನು ಊಟ ಮಾಡಿದ ಮೇಲೆ ಮುಟ್ಟಬಾರ್ದು ಅಂತ ಹೇಳ್ತಾರೆ. ಆಮೇಲೆ ತಾಂಬೂಲವನ್ನು ಹಾಕ್ಕೊಂಡು ಬಾಯಲ್ಲಿ ಅಗಿತಾ ಅಗಿತಾ ತುಳಸಿಯನ್ನು ಮುಟ್ಟಬಾರ್ದು. ಯಾವುದೇ ಒಂದು ಗಿಡವನ್ನು ಪುರುಷರೇ ತೆಗಿಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಅದರಲ್ಲೂ ಮುಖ್ಯವಾಗಿ ತುಳಸಿ ಗಿಡವನ್ನು ಮಾತ್ರ ಗಂಡಸರೇ ತೆಗಿಬೇಕು, ಒಣಗಿ ಹೋಗಿದ್ರೂ ಗಂಡಸರೇ ತೆಗಿಬೇಕು ಅಂತ ಹೇಳ್ತಾರೆ. ಯಾಕೆ ಹೆಣ್ಮಕ್ಳು ತೆಗಿಬಾರ್ದು ಅಂತಂದರೆ, ಹೆಣ್ಣು ಮಕ್ಕಳು ಮುತ್ತೈದೆಯರು ವಂಶವನ್ನು ಬೆಳೆಸುವ ಮಹತ್ತರವಾದಂತಹ ಒಂದು ಸೌಭಾಗ್ಯವನ್ನು ಹೊತ್ತಿರ್ತಾರೆ ಹೆಣ್ಮಕ್ಳು ಅಲ್ವಾ. ಗರ್ಭವನ್ನು ಧರಿಸಿ ವಂಶವನ್ನು ಉದ್ಧಾರ ಮಾಡುವಂತಹ ಒಂದು ಸೌಭಾಗ್ಯವನ್ನು ಹೆಣ್ಣು ಪಡೆದಿರ್ತಾಳೆ. ಆದ ಕಾರಣ ಗಿಡ ನೆಡೋದು ಅಥವಾ ತೆಗೆಯೋದು ಅದು ವಂಶ ಉದ್ಧಾರಕ್ಕೆ ಒಂದು ಸೂಚನೆ ಅಂತ ಹೇಳ್ಬೋದು. ಹಾಗಾಗಿ ಸ್ತ್ರೀಯರು, ಹೆಣ್ಣು ಮಕ್ಕಳು ಗಿಡಗಳನ್ನು ಕೀಳೋದು ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಅತ್ಯಂತ ಅನಿವಾರ್ಯ ಸಂದರ್ಭ ಇದೆ, ಯಾರೂ ಇಲ್ಲ ನಮ್ಮ ಮನೆಯಲ್ಲಿ, ನಾವೇ ತೆಗಿಬೇಕು, ವಿಧಿನೇ ಇಲ್ಲ ಅನ್ನುವ ಸಂದರ್ಭದಲ್ಲಿ ಮಾತ್ರ ಸ್ತ್ರೀಯರು ಬಾಡಿ ಹೋದಂತಹ ಗಿಡಗಳನ್ನು ತೆಗಿಬೋದು ಅಂತ ಹೇಳ್ತಾರೆ. ಇನ್ನು ಹೊಸದಾಗಿ ತಂದಂತಹ ಗಿಡವನ್ನು ಅದನ್ನು ಮಾತ್ರ ವಂಶವನ್ನು ಉದ್ಧಾರ ಮಾಡುವಂತಹ ಸ್ತ್ರೀನೇ ನೆಡಬೇಕು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಹಾಗಾಗಿ ಸ್ತ್ರೀನೇ ಗಿಡಗಳನ್ನು ನೆಡಬೇಕು, ಅದು ಅವರ ವಂಶ ಉದ್ಧಾರಕ್ಕೆ ಒಂದು ಸೂಚನೆ ಅಂತ ಹೇಳ್ಬೋದು. ಹಾಗಾಗಿ ಮುತ್ತೈದೆಯರು, ಸ್ತ್ರೀಯರು ಗಿಡಗಳನ್ನು ನೆಡೋದ್ರಿಂದ ಶುಭ ಅಂತ ಹೇಳ್ತಾರೆ. ಅದು ಅವರ ಇಡೀ ಕುಲವನ್ನೇ ಉದ್ಧಾರ ಮಾಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಯಶಸ್ಸು ಇದೆಲ್ಲನೂ ಸಿಗುತ್ತೆ ಮನೆಗೆ. ಹಾಗಾಗಿ ಗಿಡವನ್ನು ನೆಡೋದ್ರಿಂದ ಮನೆಯ ಉದ್ಧಾರ ಆಗುತ್ತೆ ಅಂತ. ಹಾಗಾಗಿ ಸ್ತ್ರೀಯರು ಮುತ್ತೈದೆಯರೇ ಗಿಡವನ್ನು ನೆಡಬೇಕು, ಆದರೆ ಕೀಳೋದು ಮಾತ್ರ ಗಂಡಸರನ್ನೇ ಕೀಳಬೇಕು ಅಂತ ಹೇಳ್ತಾರೆ. ಇನ್ನು ಮುಖ್ಯವಾದ ವಿಷಯ ನಾವು ಇವತ್ತು ಮಾತಾಡ್ತಾ ಇರೋದು, ಬಾಡಿ ಹೋದಂತಹ ಗಿಡವನ್ನು ಏನು ಮಾಡಬೇಕು? ಈಗ ತುಳಸಿ ಗಿಡ ಬಾಡಿ ಹೋಗಿರೋ ಈ ತುಳಸಿ ಗಿಡವನ್ನು ಮಾತ್ರ ಎಲ್ಲಂದರಲ್ಲಿ ಬಿಸಾಡೋದಕ್ಕೆ ಬರೋದಿಲ್ಲ. ಆಗ ಬಾಡಿ ಹೋದಂತಹ ತುಳಸಿ ಗಿಡವನ್ನು ತೆಗೆದುಬಿಟ್ಟು ಅದನ್ನು ನೆರಳಿನಲ್ಲಿನೇ ಒಣಗಿಸೋದು. ಪೂರ್ಣ ಒಣಗಬೇಕು ಕಡ್ಡಿ. ಪೂರ್ತಿ ಒಣಗಿದ ಮೇಲೆ ಆ ಕಡ್ಡಿಯ ಕಾಂಡದ ಭಾಗ ಏನಿರುತ್ತಲ್ಲ, ದಪ್ಪನೇ ಕಾಂಡ ಕೆಳಗಡೆ, ಅದು ದೊಡ್ಡ ದೊಡ್ಡ ಕಾಷ್ಟಗಳನ್ನು ಮಾಡಬೇಕು. ಕಾಷ್ಟಗಳನ್ನು ಮಾಡಿ ಅದನ್ನು ನೀವು ಈ ಹೋಮಗಳು ಹವನಗಳೆಲ್ಲ ಮಾಡ್ತಾ ಇರ್ತಾರಲ್ವ, ಅಲ್ಲಿಗೆ ಹೋಗಿ ನೀವು ಕೊಡ್ಬೋದು. ಅಂದರೆ ಹತ್ತಿರವಿರ್ತಕ್ಕಂಥ ದೇವಸ್ಥಾನ, ಮಠಗಳು, ಈಗ ವೈದಿಕರು ಅವರೆಲ್ಲ ಇರ್ತಾರಲ್ವ, ಅವರೆಲ್ಲ ಹೋಮಗಳನ್ನು ಮಾಡಿಸ್ತಾ ಇರ್ತಾರೆ ಪುರೋಹಿತರುಗಳು ಅವರು. ಅವರ ಮನೆಗೆ ನೀವು ತೊಗೊಂಡು ಹೋಗಿ ನೀಟಾಗಿ ಎಲ್ಲ ಕಡ್ಡಿಗಳನ್ನು ತೆಗೆದು ಒಂದು ಬಂಡಲ್ ಥರ ಮಾಡಿ ಅದನ್ನು ತೊಗೊಂಡು ಹೋಗಿ ಇದನ್ನು ಹೋಮಕ್ಕೆ ಬಳಸ್ಕೊಳ್ರಿ, ತುಳಸಿ ಕಾಷ್ಟ ಅಂತ ನೀವು ಕೊಡ್ಬೋದು. ಅದರಿಂದ ಪುಣ್ಯ ಸಹ ಬರುತ್ತೆ. ಇನ್ನೂ ಕೆಲವು ದಪ್ಪ ದಪ್ಪನಾದಂತಹ ಕಡ್ಡಿಗಳಿರ್ತವೆ, ಮೀಡಿಯಮ್ ಸೈಜು, ಅದು ಮನೆಗಳಲ್ಲಿ ನೀವು ದೇವ್ರ ದೀಪ ಹಚ್ಚೋದಕ್ಕೆ ಅಂತ ಎತ್ತಿಟ್ಕೋಬೋದು. ತುಂಬ ಸಲ ನಿಮ್ಗೆ ಹೇಳಿದ್ದೀನಲ್ವ, ತುಳಸಿ ಕಾಷ್ಟದಲ್ಲಿನೇ ದೀಪಗಳನ್ನು ಹಚ್ಚಬೇಕು ಅಂತ, ಭಗವಂತನಿಗೆ ತುಂಬ ಪ್ರೀತಿ ಅಂತ. ಹಾಗಾಗಿ ತುಳಸಿ ಕಡ್ಡಿಯಿಂದನೇ ದೀಪಗಳನ್ನು ಹಚ್ಚಬೇಕು. ಅದಕ್ಕೆ ನೀವು ಅದನ್ನು ಬಳಸ್ಕೋಬೋದು. ಇನ್ನು ಪುಟ್ಟ ಪುಟ್ಟ ಕಡ್ಡಿಗಳು, ಚಿಕ್ಕ ಚಿಕ್ಕ ತೆಳ್ಳಗೆ ಆ ಥರ ಕಡ್ಡಿಗಳಿರುತ್ತಲ್ಲ, ಅಂತಹ ಕಡ್ಡಿಗಳನ್ನು ಕೆಲವೊಬ್ಬರು ಬ್ರಾಹ್ಮಣರ ಮನೆಗಳಲ್ಲಿ ವೈಶ್ವದೇವ ಮಾಡ್ತಾ ಇರ್ತಾರೆ ದಿನನಿತ್ಯ, ಅದಕ್ಕೆ ಹಾಕೋದಕ್ಕೆ ಬಳಸ್ಕೊತಾರೆ. ನಿಮ್ಮ ಮನೆಗಳಲ್ಲಿ ಆ ಥರ ಏನೂ ಇಲ್ಲ ಅಂತಂದರೆ ಯಾರಾದರೂ ಬ್ರಾಹ್ಮಣರ ಮನೆಗಳಿಗೆ ಆ ಕಡ್ಡಿಗಳನ್ನು ಕೊಡ್ಬೋದು, ಉಪಯೋಗಿಸ್ಕೊತಾರೆ. ಹಾಗೆ ನೀವು ಎಲ್ಲ ಬೇರೆ ಬೇರೆ ಮಾಡಿ ತೆಗೆದಿಡ್ಬೋದು. ಇನ್ನು ಕೆಲವು ದಪ್ಪನಾದಂತಹ ಕಡ್ಡಿಗಳನ್ನು ತೆಗೆದಿಟ್ಕೊಂಡು ನೀವು ಗಂಧವನ್ನು ತೆಗೆಯೋದಕ್ಕಿಂತ ಮುಂಚೆ ಇದನ್ನು ಒಂದು ಸ್ವಲ್ಪ ತೆಗೆದು ಆಮೇಲೆ ಗಂಧ ತೆಯ್ಬೇಕು ಅಂತ ಹೇಳ್ತಾರೆ ದೇವರಿಗೆ. ಇಲ್ಲ ಅಂತಂದರೆ ಸಾಣೆಕಲ್ ಮೇಲೆ ಈ ಒಂದು ಚಕ್ಕೆಯನ್ನು ತೆಗೆದ್ಬಿಟ್ಟು ಗಂಧವನ್ನು ತೆಗೆದ್ಬಿಟ್ಟು, ಗಂಧದ ಕಡ್ಡಿಯಿಂದ ತೆಗೆಯೋದಲ್ಲ, ಇದೇ ತುಳಸಿ ಕಡ್ಡಿ, ದಪ್ಪನಾಗಿರುವ ತುಳಸಿ ಕಡ್ಡಿಯನ್ನೇ ಸಾಣೆಕಲ್ ಮೇಲೆ ನೀರು ಹಾಕಿಬಿಟ್ಟು ತೆಯ್ಬೇಕು. ತೆಗೆದು ಬಂದಂತಹ ಗಂಧವನ್ನು ಶುದ್ಧ ನೀರಿನಲ್ಲಿ ಬೆರೆಸಿ ದೇವರಿಗೆ ಅಭಿಷೇಕವನ್ನು ಮಾಡಿದ್ರೆ ತುಂಬ ಪ್ರೀತಿಯಾಗುತ್ತೆ ಭಗವಂತನಿಗೆ ಅಂತ ಹೇಳ್ತಾರೆ. ಇನ್ನು ತುಳಸಿ ಕಾಷ್ಟವನ್ನು ದೇವರ ವಿಗ್ರಹಗಳು ಸ್ವಚ್ಛ ಮಾಡೋದಕ್ಕೆ ಬಳಸ್ಕೋಬೋದು. ಈಗ ಅಭಿಷೇಕಗಳೆಲ್ಲ ಮಾಡಿರ್ತೀವಿ, ಪಂಚಾಮೃತ ಅಭಿಷೇಕ ಮಾಡಿದಾಗ ಕೆಲವೊಂದು ಕಣಗಳು ಹೋಗಿ ಅಲ್ಲಿ ಇಲ್ಲಿ ಸೇರಿಕೊಂಡಿರುತ್ತೆ, ಮೊಸರು, ತುಪ್ಪ, ಜೇನುತುಪ್ಪ ಆ ಥರ. ಅದನ್ನು ತೆಗೆಯೋದಕ್ಕೆ ತುಳಸಿ ಕಡ್ಡಿಯನ್ನು ಬಳಸ್ಕೋಬೋದು ಅಂತ ಹೇಳ್ತಾರೆ. ಇನ್ನು ತುಂಬ ತೆಳ್ಳಗೆ ಕಡ್ಡಿಗಳು ಬರುತ್ತಲ್ಲ, ಅಂಥ ಕಡ್ಡಿಗಳನ್ನು ದೇವರಿಗೆ ಗಂಧ ಹಚ್ಚೋದಕ್ಕೆ, ಅಕ್ಷತೆ ಗಂಧ ಹಚ್ಚೋದಕ್ಕೆ ಬಳಸ್ಕೋಬೋದು ಅಂತ. ಕೈಗಳಿಂದ ದೇವರಿಗೆ ಗಂಧವನ್ನು ಹಚ್ಚಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ಥರ ಕಡ್ಡಿಗಳಿಂದ ಗಂಧವನ್ನು ದೇವರಿಗೆ ಹಚ್ಬೋದು. ಇನ್ನು ಯಾರಾದರೂ ಮರಣವನ್ನು ಹೊಂದಿದರೆ ಆ ದೇಹವನ್ನು ಸುಡೋವಾಗ ನೂರಾರು ಕಟ್ಟಿಗೆಗಳ ಜೊತೆಗೇ ಒಂದು ಸಣ್ಣ ತುಳಸಿ ಕಾಷ್ಟವನ್ನು ಇಟ್ಟು ಸುಡೋದ್ರಿಂದ ಅವರು ಮಾಡಿರ್ತಕ್ಕಂತಹ ಸಕಲ ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ತುಳಸಿಗೆ ಯಾಕೆ ಇಷ್ಟು ಮಹತ್ವ ಇದೆ ಅಂತಂದರೆ, ಹಿಂದೆನೂ ತಿಳಿಸಿದ್ದೀನಿ ನಾನು ತುಂಬ ಸಲ, ತುಳಸಿ ಗಿಡನೇ ಅದು ಇದೆ ಅಂತಂದರೆ ಆ ಜಾಗನೇ ಪವಿತ್ರ ಅಂತ ಹೇಳ್ತೀವಿ. ತುಳಸಿ ಗಿಡ ಇದೆ ಅಂತಂದ್ರೇ ಆ ಜಾಗ ಪವಿತ್ರ ಆಗುತ್ತೆ. ಹಾಗಾಗಿ ತುಳಸಿ ಗಿಡದ ಬುಡದಲ್ಲಿರ್ತಕ್ಕಂತಹ ಮಣ್ಣು ಅಂದರೆ ಮೃತ್ತಿಕೆ ಅಂತ ಏನು ಕರಿತೀವಿ, ಅದು ಕೂಡ ತುಂಬ ಪವಿತ್ರವಾದದ್ದು. ದಿನನಿತ್ಯ ಹಣೆಗೆ ಮೃತ್ತಿಕೆ ಇಟ್ಕೊಂಡು ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಸ್ನಾನ ಆದಮೇಲೂ ಸಹ ಮೃತ್ತಿಕೆಯನ್ನು ಹಚ್ಕೋಬೇಕು ಅಂತ ಹೇಳ್ತಾರೆ. ಯಮ ಭಟರು ಅಂಜಿ ಓಡಿ ಹೋಗ್ತಾರಂತೆ ಅಂತಹ ಹಣೆಯನ್ನು ನೋಡಿಬಿಟ್ಟು. ಹಾಗಾಗಿ ಮೃತ್ತಿಕೆನೂ ತುಂಬ ಶ್ರೇಷ್ಠವಾದದ್ದು. ಮತ್ತು ತುಳಸಿ ಕಡ್ಡಿ, ತುಳಸಿ ಎಲೆ, ಪ್ರತಿಯೊಂದೂ ತುಳಸಿಯಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಭಾಗಗಳೂ ಭಗವಂತನಿಗೆ ತುಂಬ ಪ್ರೀತಿಕರವಾದದ್ದು ಅಂತ ಹೇಳ್ತೀವಿ. ಭಗವಂತನಿಗೆ ಬರೀ ತುಳಸಿ ದಳ ಏರ್ಸೋದಲ್ಲ, ಮಂಜರಿ ಇರ್ತಕ್ಕಂತಹ ತುಳಸಿ ದಳವನ್ನು ಏರ್ಸೋದು ತುಂಬ ಶ್ರೇಷ್ಠ ಅಂತ ಹೇಳ್ತೀವಿ. ಅಂದರೆ ಮಂಜರಿ ಅಂದರೆ ತುಳಸಿ ದಳ ಆದಮೇಲೆ ಇಷ್ಟುದ್ದ ಕಡ್ಡಿ ಥರ ಬಂದು ಅಲ್ಲಿ ಬೀಜ ಎಲ್ಲ ಬಿಡುತ್ತಲ್ಲ, ಬೀಜ ಬಲ್ತಿರೋದಕ್ಕಿಂತ ಮುಂಚೆ ತುಂಬ ಎಳೆಯದಾಗಿರುತ್ತೆ ಮಂಜರಿ. ಅದನ್ನು ಅದಿರ್ತಕ್ಕಂತಹ ದಳವನ್ನು ಸೇರಿಸಿ ತುಳಸಿಯನ್ನು ಬಿಡಿಸ್ಬಿಟ್ಟು ಹಾಗೆ ಎಳೆಯದಾಗಿರ್ತಕ್ಕಂತಹ ಮಂಜರಿಯನ್ನು ತೆಗೆದು ಭಗವಂತನಿಗೆ ಏರಿಸೋದ್ರಿಂದ ಭಗವಂತನೂ ತುಂಬ ಪ್ರೀತಿ ಪಡ್ತಾನೆ ಅದರಿಂದ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿಯ ಮಣ್ಣು, ಬೀಜ, ಎಲೆ, ಕಾಷ್ಟ, ಕಾಂಡ ಪ್ರತಿಯೊಂದೂ ತುಂಬ ಶ್ರೇಷ್ಠವಾದದ್ದು. ಎಲ್ಲಂದರಲ್ಲಿ ಹೇಗಂದ್ರಾಗೆ ತುಳಿಯೋ ಜಾಗದಲ್ಲಿ, ಗಲೀಜಿರ್ತಕ್ಕಂಥ ಸ್ಥಳದಲ್ಲಿ ತುಳಸಿ ಗಿಡವನ್ನು ಎಸಿಬಾರ್ದು ಅಂತ ಹೇಳ್ತಾರೆ. ನೀವು ಎಷ್ಟು ದಿನ ಆದರೂ ಪರವಾಗಿಲ್ಲ, ಎಲ್ಲೋ ಒಂದು ಕಡೆ ಅಟ್ಟದ ಮೇಲೂ ಇನ್ನೊಂದೆಲ್ಲೋ ನಿಮ್ಮ ಮನೆಯಲ್ಲಿ ಎಲ್ಲಿ ಜಾಗ ಇದೆಯೋ ಅಲ್ಲಿ ಇಟ್ಕೊಂಡ್ರೆ ಅದೇನು ನಿಮ್ಗೇನು ಕೆಡುಕು ಮಾಡೋದಿಲ್ಲ ಅಲ್ವಾ, ಮನೆಯಲ್ಲಿದ್ದರೆ ಇನ್ನೂ ತುಂಬ ಒಳ್ಳೆಯದೇನೆ ಅದು. ಹಾಗಾಗಿ ಎಲ್ಲಾದರೂ ಎತ್ತಿಟ್ಕೊಳ್ರಿ, ದಯವಿಟ್ಟು ಎಲ್ಲಂದರಲ್ಲಿ ತುಳಸಿ ಗಿಡವನ್ನು ಎಸೆಯೋದಕ್ಕೆ ಹೋಗಬೇಡ್ರಿ ಸ್ನೇಹಿತರೆ. ಇನ್ನು ಕಾಷ್ಟಗಳಿಂದ ತುಳಸಿ ಮಣಿಗಳನ್ನು ಮಾಡಿ ಮಾಲೆಯನ್ನು ಮಾಡ್ತಾರೆ. ಶರೀರವನ್ನು ಶುದ್ಧಿ ಮಾಡುತ್ತೆ ಇದು, ಮನಸ್ಸನ್ನು ಶುದ್ಧಿ ಮಾಡುತ್ತೆ ಅಂತ ಹೇಳ್ತಾರೆ. ತುಳಸಿ ಮಣಿಗಳು ಅಂತ ಮಣಿನೂ ಸಿಗುತ್ತೆ, ಇದರಿಂದನೇ ಕಡ್ಡಿಯಿಂದನೇ ಮಾಡಿರ್ತಾರೆ ಆ ಮಣಿಗಳನ್ನು. ಅದರ ಮಾಲೆಗಳನ್ನು ಹಾಕ್ಕೊತಾರೆ ಗಂಡಸರು, ತುಳಸಿ ಮಣಿಯ ಮಾಲೆಯನ್ನು ಅದಕ್ಕೂ ಬಳಸ್ತಾರೆ ತುಳಸಿ ಕಾಷ್ಟವನ್ನು. ಮತ್ತು ಇನ್ನು ದೇವರ ಪೂಜೆ ಮಾಡುವಂತಹ ಸಮಯದಲ್ಲಿ ತುಳಸಿ ಸಿಗದೇ ಇದ್ದರೆ ತುಳಸಿ ಕಾಷ್ಟದಿಂದನೂ ದೇವರ ಪೂಜೆಯನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಂದಕ್ಕೂ ನಾವು ತುಳಸಿಯನ್ನು ಬಳಸ್ಕೊಳ್ಳೋದು ತುಂಬ ಶ್ರೇಷ್ಠವಾದದ್ದು. ಏನು ಸಿಕ್ಕಿಲ್ಲ ತುಳಸಿಯ ಮೃತ್ತಿಕೆಯನ್ನು ಸಹ ಪೂಜೆಗೆ ಬಳಸ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ತುಳಸಿಯಲ್ಲಿರ್ತಕ್ಕಂಥ ಮಣ್ಣು, ಬೇರು, ಕಾಂಡ, ಎಲೆ, ದಳ, ತುಳಸಿಯ ಬೀಜಗಳು ಪ್ರತಿಯೊಂದೂ ಪೂಜೆಗೆ ಅರ್ಹವಾಗಿರೋದೆ. ಹಾಗಾಗಿ ತುಳಸಿ ಇಲ್ಲದ ಪೂಜೆ ಒಲ್ಲನೋ ಹರಿಕೊಳ್ಳನು ಅಂತ ಭಗವಂತ ಯಾವುದೇ ಒಂದು ಆಡಂಬರವನ್ನು ಸ್ವೀಕಾರ ಮಾಡೋದಿಲ್ಲ. ಒಂದೇ ಒಂದು ತುಳಸಿ ದಳವನ್ನು ಮಾತ್ರ ಭಗವಂತ ಸ್ವೀಕಾರವನ್ನು ಮಾಡ್ತಾನೆ ಅಂತ ಹೇಳ್ಬೋದು. ಇನ್ನು ತುಳಸಿಯನ್ನು ನೆಡುವಾಗೂ ಅಷ್ಟೇ ಸ್ನೇಹಿತರೆ, ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ಬೇಡ, ಮಿಕ್ಕಂತಹ ದಿನಗಳಲ್ಲಿ ತುಳಸಿಯನ್ನು ನೆಡ್ಬೋದು. ನೀವು ಒಂದು ಪಾಟಲ್ಲಾದರೂ ಹಾಕ್ಬೋದು, ಒಂದು ಡಬ್ಬದಲ್ಲಾದರೂ ಹಾಕ್ಬೋದು, ಎಲ್ಲಿ ಹಾಕಿದರೆ ಅಲ್ಲಿ ಬರ್ತಾಳೆ ತುಳಸಿ. ಹಾಗಾಗಿ ತುಳಸಿಯ ಮಹತ್ವ ತುಂಬ ಇದೆ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲೂ ತಪ್ಪದೇ ತುಳಸಿ ಗಿಡವನ್ನು ಹಾಕ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನು ಒಣಗಿದಂತಹ ತುಳಸಿ ಗಿಡವನ್ನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಹ ನಿಮಗೆ ತಿಳಿಸ್ಕೊಟ್ಟೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.